ಇವತ್ತು ನಿಮ್ಮ ಕಣ್ಣಲ್ಲಿ ನೋಡ್ತಾ ಇದ್ದೀರಿ ನೀವು ಜನರ ಉತ್ಸಾಹ, ಜನರ ಒಂದು ಗುಡ್ ಫೀಲಿಂಗ್ ಅಂತೀವಿ ನಾವು, ಒಳ್ಳೆ ಫೀಲಿಂಗ್ ಜನರಿಗೆ ಆಗ್ತಾ ಇದೆ. ಈ ನೀವು ಟ್ರೈನ್ ನಮ್ಮ ಒಂದು ಈ ಒಂದು ಹೊಸ ಟ್ರೈನ್ ಶುರು ಮಾಡಿದ್ದು ನೀವು ನೋಡಿರ್ಬೇಕು. ಇಬ್ಬರು ಮೂವರು ಒಳಗಡೆ ಜಯ ಹೊಡೆದ್ರು. ಹತ್ತು ವರ್ಷದ ಕನಸು ಇವತ್ತು ಈಡೇರದ ಅಂತ ಹೇಳಿದ್ರು. ನೀವು ಇದು you have seen with your eyes. ಇದು ಟ್ರೈನಲ್ಲಿ ನೀವು ಕೂತಿದ್ರು ಯಾರು ನೋಡಿರಿ ನೀವು ಕೂತಿದ್ದು ಅತಿ ಸಾಮಾನ್ಯ ವ್ಯಕ್ತಿ, ಸಮಾಜದ ಕಟ್ಟ ಕಡೆ ಮನುಷ್ಯ ಟ್ರೈನ್ನಾಗ ಆರಾಮ್ ಕೂತ್ ಹೋಗ್ಲಿಕ್ಕತ್ತಾನ. ಅವ್ರಿಗೇನು ನಾಲ್ಕುನೂರು ಟಿಕೆಟ್ ಇರ್ಬೇಕು ಜನರಲ್ ಬೋಗಿ ಅಷ್ಟೇ, ಮೂರರಿಂದ ತೀನ್ಸೋ ಚಾರ್ಸೋ ಫಸ್ಟ್ ಕ್ಲಾಸ್ ಹೋಗ್ಲಿಕ್ಕೆ. ಹೊಸ ಟ್ರೈನು ಕಲಬುರ್ಗಿಯಿಂದ ಪ್ರಥಮ ಬಾರಿಗೆ, ಗುಲ್ಬರ್ಗಾದಿಂದ ಬೆಂಗಳೂರಿಗೆ ಪ್ರಥಮ ಬಾರಿಗೆ ಶುರುವಾಗಿದೆ. ಇದು ಭಾ ಸ್ವತಂತ್ರ ಭಾರತದ ದಲ್ಲಿ ನಮ್ಮ ಮೊದಲನೇ ಈ ನಮ್ಮ ಕಲಬುರ್ಗಿಗೆ ಒಂದು ದೊಡ್ಡ ಇಂಥ ಒಂದು ಅವಕಾಶ ಸಿಕ್ಕದ. ಹೊಸ ಟ್ರೈನ್ ಶುರುವಾಗಿದೆ zero one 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 one. ಈಗ ಇದು ರೆಗ್ಯುಲರ್ ಮುಂದೆ ಪ್ಯಾಸೆಂಜರ್ ಫುಟ್ಫಾಲ್ ಮೇಲೆ, ಪ್ಯಾಸೆಂಜರ್ ಡಿಮಾಂಡ್ ಮೇಲೆ ಮುಂದೆ ಎಕ್ಸ್ಟೆನ್ಷನ್ ಮಾಡ್ತಾರೆ. ಇದಲ್ಲದೆ ನಾಡ್ದು ಬೆಳಿಗ್ಗೆ ವಂದೇ ಭಾರತ ಟ್ರೈನ್ ನಮ್ಮ ನರೇಂದ್ರ ಮೋದಿಜಿಯವರು ಅದನ್ನು ಉದ್ಘಾಟನೆ ಮಾಡ್ತಾರೆ. ಅದು ಟ್ರೈನ್ ಕೂಡ ಬೆಳಿಗ್ಗೆ ಐದು ಹದಿನೈದು ಗುಲ್ಬರ್ಗ ಬಿಟ್ಟರೆ ಒಂದೂವರೆ ಒಳಗಡೆ ಒನ್ ಫಾರ್ಟಿ ಫೈವ್ ಒಂದು ನಲ್ವತ್ತೈದಕ್ಕೆ ಯಲಹಂಕಾಗ ಮುಟ್ತದೆ. ಮತ್ತು ವಾಪಸ್ ಎರಡೂವರೆಗೆ ಬಂದರೆ ಅದೇ ದಿವಸ ಸಾಯಂಕಾಲ ಹನ್ನೊಂದು ಗಂಟೆಗೆ ಬರ್ತದೆ. ವಾರಕ್ಕೆ ಆರು ದಿವಸ ಆರು ದಿವಸ ಟ್ರೈನ್, ಎಂಟು ಬೋಗಿ ಅವು ಇದರಲ್ಲಿ. ಇದು ಕ್ರಮೇಣವಾಗಿ ಮುಂದೆ ಇದನ್ನು ಸ್ಲೀಪರ್ ಕೋಚ್ನು ಮಾಡ್ತಾರೆ. ಪ್ಯಾಸೆಂಜರ್ ಭಾಳ ಡಿಮಾಂಡ್ ಇತ್ತಂದ್ರೆ ಬೋಗಿಗಳು ಜಾಸ್ತಿ ಮಾಡ್ತಾರೆ. ಇಂಥ ಒಂದು ಇವತ್ತು ಸಾಮಾನ್ಯ ವ್ಯಕ್ತಿಗೆ ಏನು ದೊಡ್ಡ ದೊಡ್ಡ ಚೀಸ್ ಬೇಕಾಗಿಲ್ಲ, ಅವರಿಗೆ ಅನುಕೂಲತೆ ಬೇಕು. ಬೆಂಗಳೂರಿಗೆ ಹೋಗ್ಬೇಕಂದ್ರೆ, ಈ ಕಡೆ ಬೇರೆ ಬೇರೆ ಊರಿಗೆ ಹೋಗ್ಬೇಕಂದ್ರೆ ಅವರಿಗೆ ಪ್ರೈವೇಟ್ ಬಸ್ ಎರಡು ಸಾವಿರ ಮೂರು ಸಾವಿರ ಚಾರ್ಜ್ ಮಾಡ್ತಾನೆ. ಸ್ಪೆಷಲಿ ಹಬ್ಬ ಬಂತಂದ್ರೆ ಎರಡೆರಡು ಸಾವಿರ ಮೂರು ಮೂರು ಸಾವಿರ ರೂಪಾಯಿ ಕೊಟ್ಟು ಬಂದಿದ್ದು ನಾವು ಕಣ್ಣಲ್ಲೇ ನೋಡಿವಿ. ನಾನು ಎಮ್ ಎಲ್ ಎ ಇರ್ಲಾರ್ದಾಗ ಅವಾಗೂ ನಾನು ಎರಡೆರಡು ಮೂರು ಮೂರು ಸಾವಿರ ಕೊಟ್ಟು ನಾವು ಪ್ರೈವೇಟ್ ಬಸ್ನಾಗ ಬಂದೆ ನಾನು. ಅದಕ್ಕೆ ಇವತ್ತು ಇವತ್ತು ಇವು ಟ್ರೈನ್ ಆಗಿ ಜನರಿಗೆ ಒಂದು ಒಳ್ಳೆ ಭಾಳ ಖುಷಿದಿಂದ ಇದ್ದಾರೆ. ನಮಗೆ ಏನಂತಂದ್ರೆ ನಾವು ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ನನಗೆ ಎಮ್ ಎಲ್ ಎ ಮಾಡಿ ಎಂ ಪಿ ಮಾಡಿ ಜನರಿಗೆ ಇದು ಟ್ರೈನ್ ಕೊಟ್ಟಿವಿ ಅಂತೇಳಿ ನಮ್ಗೆ ಭಾಳ ಸಮಾಧಾನ ಕೊಡ್ತಾ ಇದೆ.
ಇದು ಸ್ಟಾಪ್ ಎಲ್ಲೆಲ್ಲಿದೆ?
ಮೂರ್ನಾಲ್ಕು ಸ್ಟಾಪ್ ಇದೆ, ಅದ್ರಲ್ಲಿ ನಿಮ್ಗೆ ಕೊಡ್ತೀನಿ ಸ್ಟಾಪು. ಇಲ್ಲಿ ಇದು ನಾ ವಂದೇ ಭಾರತ್ ಹೇಳ್ತಾ ಇದ್ದೇನೆ.
ಓಕೆ.
ಐದು ಹದಿನೈದಕ್ಕೆ ಬಿಡ್ತದ ಪಾಸಿಂಗ್. ಆಮೇಲೆ ರಾಯಚೂರು ನೆಕ್ಸ್ಟ್ ಸ್ಟಾಪ್ ರಾಯಚೂರು, ಆಮೇಲೆ ಗುಂತಕಲ್, Mantralaya road, Anantapur, Dharmavaram, Yelahanka, sir M Visvesvaraya Bengaluru.
Mantralaya road, Guntakal,
Sir M Visvesvaraya ಅಂದ್ರೆ ಬೈಯಪ್ಪನಹಳ್ಳಿ ಸ್ಟೇಷನ್ ಇದು.
Baiyappanahalli,
ಇಲ್ಲಿ ಇವು ಇವು ಸ್ಟಾಪ್ ಇವೆ ಇವಕ್ಕೆಲ್ಲ.
Hyderabad,
Kalaburagi, Shabad, Wadi, Yadgir, Raichur, Mantralayam, Adoni, Guntakal, Anantapur, Dharmavaram, Yelahanka, ಆಮೇಲೆ ಸರ್ ಎಂ ವಿಶ್ವೇಶ್ವರಯ್ಯ ಇವು ಸ್ಟೇಷನ್ ಸ್ಟಾಪ್ಗಳು.
Raichur.